Hi hello guys, Sports ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಂಡಿರ್ತಾ ಇದ್ದೀವಿ ಅಂದರೆ, RCB ತಂಡದ WPL Jersey ಬಿಡುಗಡೆ ಮಾಡಿದ್ದಾರೆ. RCB management ಅವರು WPL ಜರ್ಸಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಮೇಲೆ ತೋರಿಸಿದಂತೆ WP Jersey ಇದೆ. ಮೇಲೆ ಕೆಂಪು ಬಣ್ಣದ್ದು, ಕೆಳಗೆ ಡಾರ್ಕ್ ಬ್ಲೂ ಕಲರನ್ನು ಯೂಸ್ ಮಾಡಿದ್ದಾರೆ. ಅದ್ಭುತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಈ ಸಲ ಪ್ರಾಕ್ಟೀಸ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೋದ ಬಾರಿ ಕೂಡ ನಮ್ಮ ಟೀಮೇ ಗೆದ್ದಿತ್ತು, ಈ ಬಾರಿ ಕೂಡ ನಮ್ಮ ಟೀಮನ್ನೇ ಗೆಲ್ಲೋದು. ಜೈ RCB ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದರೆ, ಇನ್ನು ಇಂಜುರಿಯಿಂದ ಬಳಲುತ್ತಿರುವ ಆಶೀಶ್ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು RCB ಅಂತ ಕಿಕ್ಔಟ್ ಆಗಿದ್ದೀನಿ ಅಂತ ಅಫಿಷಿಯಲ್ ಆಗಿ ನ್ಯೂಸನ್ನು ಹಬ್ಬಿಸಿದ್ದಾರೆ. ಆಶೀಶ್ ಅವರ ಬದಲಿಗೆ ಇಬ್ಬರು ಆಸ್ಟ್ರೇಲಿಯಾದ ಆಟಗಾರರು RCB ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. ಮತ್ತು ಇವರು ಕೂಡ ಒಳ್ಳೆ ಪ್ರದರ್ಶನವನ್ನು ನೀಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಏನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you all.